ಅವರೇ, ಈ ಸಮಾರಂಭದಲ್ಲಿ ಉಪಸ್ಥಿತರಿರುವಂತ ಎಲ್ಲ ಜಿಲ್ಲೆಯ ಮತ್ತು ತಾಲೂಕಿನ ಎಲ್ಲ ಹಿರಿಯ ಅಧಿಕಾರಿಗಳೇ, ಬಹಳ ಎಷ್ಟು ಮೂವತ್ತೆಂಟು ಸಾವಿರ ಕೋಟಿ ಮುಂದಿನ ವರ್ಷ ಒಂದು ವರ್ಷಕ್ಕೆ ಐವತ್ತೆಂಟು ಸಾವಿರ ಕೋಟಿಯನ್ನ ಮೊನ್ನೆ ಬಜೆಟ್ನಲ್ಲಿ ಈಗಾಗಲೇ ತೆಗೆದಿಟ್ಟಿದ್ದಾರೆ. ಅದಕ್ಕೆ ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಇಂಥವೆಲ್ಲ ಕಾರ್ಯಕ್ರಮ ಎದಕ್ ಮಾಡ್ತೀವಿ? ಏನ್ ಶ್ರೀಮಂತರ ಮನೆಗೆ ಹೋಗ್ತಾವ ಇವು? ಬಡವರಿಗೆ ಅವ್ರ ಮನೆಗೆ ಇವೆಲ್ಲ ಮುಟ್ಟಿಸ್ತಕ್ಕಂಥ ಕಾರ್ಯಕ್ರಮ ಇದು. ಅದಕ್ಕೆ ತಾಯಂದಿರು ಬಹಳ ಸಮಾಧಾನದಿಂದ. ಮತ್ತೆ ಇದ್ರಾಗ ಇನ್ನೊಂದು ಏನ್ ಮಾಡಿದ್ವಿ ನಾವು, ಸರ್ಕಾರ ಒಂದು ಪೈಸಾ ಲಂಚ ಕೊಟ್ಟಿರ್ನಿ ಯಾರಿಗೆ ಇದ್ರಾಗ ಈಗ ಎಂಟತ್ತು ತಿಂಗಳಾತಲ್ಲ, ಯಾರು ಮಧ್ಯವರ್ತಿ ಬಂದ್ರ ನಿಮ್ಗೆ ನಾ ಕೊಡ್ತೀನಿ ನೀ ಕೊಡ್ತೀನಿ ನಾ ಕೊಡ್ತೀನಿ ಅಂತ ಯಾರು ಬಂದಾರ ಇದ್ರೆ ಕೈ ಎತ್ತರಿ, ಯಾರಿಗಾರು ಕೊಟ್ಟಿದ್ರ? ಅದಕ್ಕೆ ಇವನ್ನೆಲ್ಲ ಆಲೋಚನೆ ಮಾಡ್ಬೇಕು. ಅಳ್ದಾಡ್ತಿದ್ರಿ ಹಿಂದಿನ ಸರ್ಕಾರದಾಗ ನೋಡಿ ನಾವು ಯಾವ್ದಾದ್ರು ಒಂದು ಅರ್ಜಿ ಕಟ್ಟಿ ಕೊಡ್ಲಿಲ್ಲ. ಆದ್ರೆ ಇವತ್ತು ಮತ್ತೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಜೆಟ್ ನಲ್ಲಿ ಹೇಳಿದ್ದಾರೆ, ಮತ್ತೆ ಈ ವರ್ಷ ನಾವು ಸುಮಾರು ಮೂರು ಲಕ್ಷ ಮನೆಗಳಿಗೆ ನಾವು ದುಡ್ಡು ಕೊಡ್ಬೇಕಾಗಿತ್ತು ಹಿಂದಿಂದು. ಅದನ್ನು ಬಿಟ್ಟು ಮತ್ತೆ ಮೂರು ಲಕ್ಷ ಮನೆಗಳನ್ನು ಈ ವರ್ಷ ನಾವು ಮತ್ತೆ ಕರ್ನಾಟಕ ಸರ್ಕಾರ ತೆಗೆದುಕೊಳ್ತೀವಿ ಅನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕೆ ಬಂಧುಗಳೇ, ಇವೆಲ್ಲ ಕಾರ್ಯಕ್ರಮ ಮತ್ತು ಕೃಷಿ ಭಾಗ್ಯ ಬಂದ್ ಮಾಡಿದ್ರು, ಅದನ್ನು ಮತ್ತೆ ಪುನಃ ಪ್ರಾರಂಭ ಮಾಡಿದ್ದೇವೆ. ನಾವು ಮೊನ್ನೆ ಸಾಂಕೇತಿಕವಾಗಿ ಎಪ್ಪತ್ತೈದು ಎಪ್ಪತ್ತೈದು ಕೃಷಿ ಹೊಂಡಗಳನ್ನ ಎಲ್ಲ ತಾಲೂಕಿಗೆ ಕೊಟ್ಟಿದ್ವಿ ಕ್ಷೇತ್ರಕ್ಕೆ. ಅದಕ್ಕೆ ಅದರಲ್ಲಿ ಈ ಮಾರ್ಚ್ ಮುಗಿಯುವವರೆಗೆ ಅವಧಿ ಅದು. ನಾವು ಮುಂದಿನ ಮಾರ್ಚ್ ಆದ್ಮೇಲೆ ಈಗ ಏನ್ ಏಪ್ರಿಲ್ ತಿಂಗಳಿಂದ ನೀವೇ ರೈತರು ಎಲ್ಲೆಲ್ಲಿ ನೀವು ಹೊಲದಾಗ ಕೃಷಿ ಹೊಂಡ ಮಾಡ್ಕೊಂತೀರ ಅಂದ್ರೆ ಎಲ್ಲರಿಗೂ ಅವಕಾಶ ಮಾಡಿಕೊಡುವಂತ ಒಂದು ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ ಅನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳಿ ಇಷ್ಟಪಡ್ತಾ ಇದ್ದೇನೆ. ಅದಕ್ಕಿಂತ ಇನ್ನೂ ಅನೇಕ ಕಾರ್ಯಕ್ರಮಗಳು ಇವತ್ತು ನಾವು ಸರ್ಕಾರ ಏನ್ ಇವತ್ತು ನಮಗೆ ನೀವೆಲ್ಲ ನೋಡಿದ್ದೀರಿ, ಹಿಂದುಳಿದವರಿಗಾಗಲಿ ಅಲ್ಪಸಂಖ್ಯಾತರಾಗಲಿ ಇವರಿಗೆಲ್ಲ ಏನು ಹಾಸ್ಟೆಲ್ ಶಾಲೆಯಲ್ಲಿ ಕಲ್ತಕ್ಕಂಥ ಮಕ್ಕಳಿಗೆ ಸ್ಕಾಲರ್ಶಿಪ್ ನಿಲ್ಲಿಸ್ಬಿಟ್ಟಿದ್ರು ಅವನ್ನೆಲ್ಲ ಇವತ್ತು ಮತ್ತೆ ಅವಕ್ಕೆಲ್ಲ ಚಾಲನೆಯನ್ನು ಕೊಟ್ಟಿದ್ದೇವೆ. ಇದು ಸನ್ಮಾನ್ಯ ಸಿದ್ದರಾಮಯ್ಯನವರು ಸರ್ಕಾರ. ಅದಕ್ಕೆ ನಾವು ಮುಂದಿನ ವರ್ಷ ನಾವು ಇವಾಗ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ್ದೇವೆ, ಏನ್ ಮಕ್ಕಳ ಸಂಖ್ಯೆ ಈಗ ಹಾಸ್ಟೆಲ್ನಲ್ಲಿ ಕಲೀಲಿಕ್ಕೆ ಹೆಚ್ಚಾಗ್ತಕ್ಕಂಥ ಸಂದರ್ಭದಲ್ಲಿ ಮುಂದಿನ ದಿವಸ ಅದರ ಬೇಡಿಕೆ ಅನುಗುಣವಾಗಿ ಅಲ್ಲಿ ಆ ಮಕ್ಕಳ ಸಂಖ್ಯೆಯನ್ನ ಅಲ್ಲಿ ನೇಮಿಸಲಿಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವನ್ನ ಅವಕಾಶವನ್ನು ಮಾಡಿಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇವತ್ತು ಸರ್ಕಾರ ಈಗಾಗಲೇ ನಿರ್ಧಾರ ಮಾಡಿದೆ. ಅದಕ್ಕಿಂತ ಒಂದು ಸಂದರ್ಭದಲ್ಲಿ ಇವೆಲ್ಲ ಕಾರ್ಯಕ್ರಮಗಳನ್ನ ಇವತ್ತು ಈ ಸರ್ಕಾರಿ ಕಾರ್ಯಕ್ರಮ ಇತ್ತು ಅನ್ನೋ ವಿಚಾರದಲ್ಲಿ ಇವನ್ನೆಲ್ಲ ಹೇಳಲಿಕ್ಕೆ ನಾನು ಬಯಸಿದ್ದೇನೆ. ಅದಕ್ಕೆ ಬಂಧುಗಳೇ, ಇದು ನಮಗೆ ಬೇಕಾಗಿದೆ, ನಿಮ್ಮ ಆಶೀರ್ವಾದ ಬೇಕಾಗಿದೆ ನಮಗೆ. ನಮಗೆ ಈ ಅನುಷ್ಠಾನ ಮಾಡ್ತಕ್ಕಂಥ ಬಡವರ ಕಾಳಜಿ ಮಾಡಬೇಕು ನಾವು ಕಾಯಮಾಗಿ. ಬಡವರನ್ನು ಈಗಾಗಲೇ ಹೇಳಿದ್ರು ಸನ್ಮಾನ್ಯ ಎಚ್ ಕೆ ಪಾಟೀಲರು, ಒಂದು ಕೋಟಿ ಹತ್ತು ಲಕ್ಷ ಬಡ ಕುಟುಂಬಗಳು ಇವತ್ತು ಆರ್ಥಿಕವಾಗಿ ಮೇಲೆ ಬಂದಿದ್ದಾರೆ ಅಂತ ಹೇಳಿ. ಸಣ್ಣ ಕೆಲಸ ಇದು ಎಂಟು ತಿಂಗಳಲ್ಲಿ. ಅದಕ್ಕೆ ಇವತ್ತು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಎಷ್ಟು ದುಡ್ಡು ನೀವು ಉಳಿಸ್ತೀವಿ ತಿಂಗಳ, ಅದು ಆದಾಯ ಎಷ್ಟು ಬರ್ತದೆ ಸರ್ಕಾರದಲ್ಲಿ. ಒಬ್ಬ ಕುಟುಂಬದವರು ಅವ್ರು ನಿಮ್ಮ ಮನೆಯಾಗಿರ್ತಕ್ಕಂಥ ಸದಸ್ಯರ ಮೇಲೆ ಮೂರು ನಾಲ್ಕು ಐದು ಆರು ಮಂದಿ ಇದ್ದೇ ಇರ್ತೀರಿ ನೀವು. ಅವ್ರಿಗೆ ತಿಂಗಳ ಆದಾಯ ನಾಲ್ಕೂವರೆ ಸಾವಿರ, ಐದು ಸಾವಿರ, ಐದುವರೆ ಸಾವಿರ, ಆರು ಸಾವಿರವರೆಗೆ ಪ್ರತಿ ತಿಂಗಳಲ್ಲಿ ಸರ್ಕಾರ ನಿಮ್ಮ ಮನೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದೆ. ಅದಕ್ಕೆ ಇವತ್ತು ನಾವೆಲ್ಲ ಕೇಳಿ ವಿರೋಧ ಪಕ್ಷದವರು ಫೋನ್ ಮುಖಾಂತರ ಹೇಳ್ತಿರ್ತಾರೆ ನಿಮಗೆ, ಎಷ್ಟು ಮಂದಿ ಬಂದಿರ್ತಾವ ಫೋನ್ ಎಲ್ಲರಿಗೂ, ನಮಗೂ ಬಂದವು ನಿಮಗೂ ಬಂದವು. ಎಷ್ಟ್ರಿ ನಿಮ್ ಮುಟ್ಟೈತಿಲ್ರಿ ಅದು ಎರಡ್ ಸಾವಿರ, ಮತ್ತೆ ಹಾಕ್ತೀವಿ ಅವ್ರು ಮಾಡಿಬೇಡ್ರಿ, ಮತ್ತೆ ಏನ್ ಮಾಡ್ತೀರಿ? ಅದಕ್ಕೆ ಇವನ್ನೆಲ್ಲ ಕಿವಿಯಾಗ ಇಟ್ಕೋಬೇಡ. ಇವತ್ತೆಲ್ಲ ನಾವು ಏನ್ ಇವತ್ತ ಪ್ರತಿ ತಿಂಗಳ ನೀವು ಯಾರನ್ನ ಕೈ ಒಡ್ಡೋದು ಬೇಡ, ಕೇಳೋದು ಬೇಡ. ಪ್ರತಿ ತಿಂಗಳ ನಿಮ್ಮ ಮನೆಗೆ ಈ ಯೋಜನೆ ಮುಟ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನೀವು ಕೂಡ ಅಷ್ಟೇ ಪ್ರೀತಿಯಿಂದ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ಒಂದು ಪ್ರೀತಿ ವಿಶ್ವಾಸ ಅನ್ನ ತಾವೆಲ್ಲ ಇಟ್ಕೊಳ್ಬೇಕು ಅನ್ನೋ ಮಾತು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ. ಇವತ್ತು ಈ ಸಂದರ್ಭದಲ್ಲಿ ಇವು ಅನೇಕ ಹಂಗ ಅಡ್ಡಾಡೋದು ಅಡ್ಡಾಡೋದು ನಿಮ್ಮ ತಾಲೂಕಾ ಕೇಂದ್ರಗಳಿಗೆ. ಅದಕ್ಕೆ ಇವನ್ನೆಲ್ಲ ಎಷ್ಟು ತ್ರಾಸ ತಗೊಂಡು ಈಗ ನಾವು ಆಲೋಚನೆ ಮಾಡೋಣ. ಈಗ ನಿಮ್ ಕರೆಂಟ್ ಬಿಲ್ ಇಂದ ತಿಳ್ಕೊಂಡು ಬಂದು ಕರೆಂಟ್ ಬಿಲ್ಲು ನಿಮ್ಗೆಲ್ಲರನ್ನು ನಾವು ಪತ್ತೆ ಹಚ್ಚಬೇಕಲ್ಲ. ಬಾಡಿಗೆ ಮನೆಯಾಗಿದ್ದವ್ರದ್ದು ಪತ್ತೆ ಹಚ್ಚಬೇಕು, ನಿಮ್ಮ ಸ್ವಂತ ಮನೆಯಾಗಿದ್ದವ್ರದ್ದು ಪತ್ತೆ ಹಚ್ಚಬೇಕು, ಮತ್ತೆ ಯಾರು ಯಾರು ಎರಡ್ನೂರು ಯೂನಿಟ್ ಒಳಗೆ ಖರ್ಚು ಮಾಡ್ತೀರ ಅದನ್ನು ಪತ್ತೆ ಹಚ್ಚಬೇಕು. ಇವು ಸಣ್ಣ ಕೆಲಸ ಅಲ್ರಿ, ಸಣ್ಣ ಕೆಲಸನ ಇವು. ಇವನ್ನ ನಾವು ಎಲ್ಲ ಅರ್ಥ ಮಾಡ್ಕೊಳ್ಬೇಕು. ಅಂತದ್ದು ಶೇಕಡ ನೂರಕ್ಕೂ ನೂರಷ್ಟು ಸಾಧ್ಯ ಐತಿ.
ಎಲ್ಲರಿಗೆ ಯಾರು ಹೋದ್ರೆ ಹೋದ್ರೆ ನನ್ನ ಕರೆಂಟ್ ಬಿಲ್ ಇವಾಗ ಮೊನ್ನೆ ಒಂದು ಹೋದಾಗ ನಂದೊಂದು ಮೂವತ್ತು ರೂಪಾಯಿ ಬಂದೈತ್ರಿ ಕರೆಂಟ್ ಖರ್ಚಿಗೆ ಅಂತ. ಹೆಚ್ಚಿಗೆ ಸುಟ್ರೆ ಹೆಚ್ಚಿಗೆ ಬರ್ತೈತೆ ಅದು. ಅದಕ್ಕೆ.
ನಮ್ಮ
ಅಲ್ಲ, ನಮ್ಗಂತೂ ಯಾವ ಬಂದೇ ಇಲ್ರಿ, ಮೂರು ಬಂದಿಲ್ಲ. ಎಲ್ಲಾರು ಐವತ್ತು ಮಂದಿ ಬಂದೀವಿ. ಎಷ್ಟು ರೂಪಾಯಿ ಊಟ ಬೇಕಾದ್ರಿ ನಮ್ಗೆ.
ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ.
ನಾವು ಆಲವ ಕಲ್ಕೇರಿ, ಆಲವ ಕಲ್ಕೇರಿ ಅಲ್ರಿ, ಆಲವ ಪಾಟೀಲ್, ಹಳ್ಳಿಕೇರಿ.
ಹಾಲ ಊರು, ಆ ಊರ ಹೆಸರು ಹೇಳ್ರಿ. ಹಳ್ಳಿಕೇರಿ ಗ್ರಾಮದ ಹಾಲ. ಹಾ, ಹೇಳ್ತೀನಿ, ಹೇಳ್ತೀನಿ, ಅದನ್ನ ಹೇಳ್ತೀನಿ ಮೇಡಮ್. ಈಗ ನೀವೇನ್ ಹೇಳಿದ್ರಲ್ಲ, ನಿಮ್ಗೆ ಏನೇನು ಯೋಜನೆಗಳು ಸೌಲಭ್ಯ ಸಿಕ್ಕಿಲ್ಲ, ಸರಿಯಾಗಿ ಕೇಳಿಸ್ಕೊಳ್ಳಿ. ಒಂದು ನಿಮಿಷ.
ನಮ್ಮ ಗೃಹ.